ಬೈಲಹೊಂಗಲದ ಮಾಸಾಯಿ ಮಠದ ಹತ್ತಿರದ ನಿವಾಸಿಗಳಾದ ಶ್ರೀಯುತ ಅರುಣ್ ವಾಸುದೇವ್ ಹೋಮ್ಕರ್ ಮುಖ್ಯೋಪಾಧ್ಯಾಯರು, ವಿದ್ಯಾನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಿದ್ಯಾನಗರ, ಬೈಲಹೊಂಗಲ. ಇವರು ಇದೇ ಇದೇ ದಿನ ಆಗಸ್ಟ್ ತಿಂಗಳ ಮೂರರಂದು ನಿವೃತ್ತಿಯಾಗಿದ್ದಾರೆ. ಈ ಪ್ರಕಾರವಾಗಿ ಶಿಕ್ಷಕ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂತ ಅವರೊಂದು ಅನುಭವ, ಮನದಾಳದ ಮಾತುಗಳನ್ನು ನಮ್ಮ Shiva vani ಚಾನಲ್ ಒಂದಿಗೆ ಇವತ್ತು ಮಾತನಾಡಲಿದ್ದೇವೆ. ನಮಸ್ಕಾರ ಹೋಮ್ಕರ್ ಸರ್ ಅವರೇ.
Shiva vani ವಾಹಿನಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು
ಗುರುವಿನ ನುಡಿಯಂತೆ ಇವತ್ತಿನ ದಿವಸ ನಾನು ನನ್ನ ಪರಿಚಯವನ್ನ ಮಾಡಿಕೊಳ್ಳುತ್ತಾ, ನಾನು ಬೈಲಹೊಂಗಲ್ ನಿವಾಸಿಯಾದಂತಹ ಶ್ರೀ ಅರುಣ್ ವಾಸುದೇವ್ ಹೋಮ್ಕರ್ ಎಂಬ ನಾನು ಈಗ ಸೇವಾನಿವೃತ್ತಿಯನ್ನು ಹೊಂದಿ ಈಗ ನಾನು ನನ್ನ ಒಂದು ನಿವೃತ್ತಿ ಜೀವನವನ್ನ ಸಾಗಿಸ ಸಾಗಿಸುತ್ತಿದ್ದೇನೆ.
ಪರಿಚಯ
ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನನ್ನ ವೃತ್ತಿಯ ಒಂದು ಕೊನೆಯ ದಿನ. ಅದೇ ರೀತಿ ಆ ವೃತ್ತಿಯ ಜೀವನದ ಕೊನೆಯ ದಿನದ ನಿಮಿತ್ತವಾಗಿ ನಾನು ಮೂರನೇ ತಾರೀಕಿನಂದು ಒಂದು ಸರಳ ಸಮಾರಂಭವನ್ನ ಏರ್ಪಡಿಸಿದ್ದೆನು. ಅದರಲ್ಲಿ ಭಾಗವಹಿಸಿದ ಸರ್ವರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ, ಈ ಒಂದು Shiva vani channel ಅವರಿಗೆ ಮತ್ತೊಮ್ಮೆ ನಾನು ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸುತ್ತೇನೆ.
ಅರುಣ್ ಸರ್, ಸಮಾಜದಲ್ಲಿ ಯಾವುದೇ ಯಾವುದೇ ಒಂದು ಸಾಧನೆ ಆಗಲಿ, ಆ, ಸಮಾಜದಲ್ಲಿ ಯಾರೇ ಒಂದು ಉದ್ಯೋಗ ಹತ್ತಲಿ, ಸಾಮಾಜಿಕವಾಗಿ ಒಂದು ಮೂಲ ಅಡಿಪಾಯ ಆ, ಶಾಲೆ ಅಂತಾರೆ. ಶಾಲೆ ಕಲಿತ್ರೆ ಸಮಾಜದಲ್ಲಿ ಉತ್ತಮ ಜೀವನ ನಡೆಸ್ಬೋದು, ಆಮೇಲೆ ಉದ್ಯೋಗ ಹತ್ಬೋದು, ಒಂದು ಸ್ಥಾನಮಾನ ಹೊಂದ್ಬೋದು ಅಂತ ಹೇಳ್ತಾರೆ. ಆದ್ರೆ ಗುರುವಿನ ಸ್ಥಾನದಲ್ಲಿ ಆ ನೀವೊಬ್ರು ಶಿಕ್ಷಕರಾಗಿ ಆ ಆ, ಶಿಕ್ಷಣದ ಒಂದು ಉದ್ದೇಶ ಇಟ್ಟುಕೊಂಡು ಆ, ನಿಮಗೆ ಗುರುವಿನ ಸ್ಥಾನ ಕಲ್ಪಿಸ್ಲಿಕ್ಕೆ ನಿಮ್ಮ ಶ್ರಮನ ಸ್ವಯಂ ಸಹಾಯ ಶ್ರಮ ಸಹಾಯರಾಗಿತ್ತು, ಪ್ರೇರಣೆ ಆಗಿತ್ತು, ಅಥವಾ ಈ ಶಿಕ್ಷಕರಾಗಲಿಕ್ಕೆ ಯಾರಾದ್ರೂ ಪ್ರೇರಣೆ ಕೊಟ್ಟರು?
ಈ ಒಂದು ಶಿಕ್ಷಕ ವೃತ್ತಿ ಅನ್ನೋದು ತುಂಬಾ ಪವಿತ್ರವಾದಂತಹ ಒಂದು ವೃತ್ತಿ. ನಾನು ಈ ಒಂದು ವೃತ್ತಿಗೆ ಅಥವಾ ಈ ಒಂದು ಸೇವೆ ಸಲ್ಲಿಸಲಿಕ್ಕೆ ಬರಲಿಕ್ಕೆ ನನ್ನ ಹಿಂದೆ ಅನೇಕ ಜನರ ಪ್ರಭಾವ ಆಗಿದೆ. ಅದರಂತೆ ಪ್ರಪ್ರಥಮವಾಗಿ ನಾನು ನಾನು ತೆಗೆದುಕೊಳ್ಳುವಂತಹ ಹೆಸರುಗಳೆಂದರೆ ನನ್ನ ತಂದೆ ಮತ್ತು ತಾಯಿ. ಅವರೇನು ಅಷ್ಟೊಂದು ಕಲಿತವರಾಗಿರಲಿಲ್ಲ. ಹಳೆಯ ಒಂದು ಕಾಲದಲ್ಲಿ ನಾಲ್ಕನೇ ತರಗತಿಯನ್ನು ಓದಿದಂತಹ ನಮ್ಮ ತಂದೆ, ಯಾವುದೇ ಶಾಲೆಗೆ ಹೋಗದೇ ಇದ್ದಂತ ನನ್ನ ತಾಯಿ. ಆದರೆ ನಾವು ಸಾಮಾನ್ಯವಾಗಿ ಕುಟುಂಬದಲ್ಲಿ ಜನಿಸಿದ ನಾವು ಇಬ್ಬರು ಸಹೋದರರು ಮತ್ತು ಇಬ್ಬರು ಸಹೋದರಿಯರನ್ನ ಹೊಂದಿದ್ದೇನೆ. ಆ ಎಲ್ಲ ಆ, ಕುಟುಂಬದಲ್ಲಿ ನಮ್ಮ ತಂದೆ ಮಾತ್ರ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟು ನಮ್ಮವ್ರನ್ನ ನಮ್ಮ ಎಲ್ಲಾ ಮಕ್ಕಳನ್ನ ಅತ್ಯುತ್ತಮವಾದಂತಹ ವಿದ್ಯಾವಂತರನ್ನಾಗಿ ಆ, ತಯಾರು ಮಾಡಿದ್ರು. ಅವರ ಒಂದು ಉದ್ದೇಶ ಅಂತಂದ್ರೆ ನಮ್ಮ ಸ್ವಂತ ಕಾಲದ ಮೇಲೆ ನಾವು ನಿಂತು ನಿಂತ್ಕೋಬೇಕು, ದುಡಿಮೆಯನ್ನ ಮಾಡಬೇಕು, ಜೀವನವನ್ನ ಸಾಗಿಸುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಈ ಆ, ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಶಿಕ್ಷಕ ವೃತ್ತಿಯನ್ನ ಆ, ಒಂದು ಪ್ರಾರಂಭಿಸಲು ನನಗೆ ಅನೇಕ ನನಗೆ ಕಲಿಸಿದಂತಹ ಗುರುಗಳ ಪ್ರಭಾವ ತುಂಬಾ ಆಗಿದೆ. ಅದರಲ್ಲಿ ಮುಖ್ಯವಾದಂತವರು ಅಂತಂದ್ರೆ ಶ್ರೀ ಗಂಗಯ್ಯ ಗುಂಡಯ್ಯ ಪುರಾಣಿಕ್ ಮಠ ಅನ್ನುವ ಒಬ್ಬ ಒಬ್ಬರು ಶಿಕ್ಷಕರು. ನನ್ನ ಒಂದು ಜೀವನದಲ್ಲಿ ಅತ್ಯಂತ ತಿರುವನ್ನು ಕೊಟ್ಟವರು ಅಂತಂದ್ರೆ ಅವರಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ತರದಲ್ಲಿ ನಮ್ಮ ಒಂದು ಮತ್ತೊಬ್ಬರು ಗುರುಗಳು ಅಂತಂದ್ರೆ ಆ ತೇಗೂರ್ ಅನ್ನುವ ಮತ್ತೊಬ್ಬರು ಶಿಕ್ಷಕರು ನನ್ನ ಒಂದು ಜೀವನದಲ್ಲಿ ಬರ್ತಾರೆ. ಅದೇ ರೀತಿ ಜೋಶಿ ಅನ್ನುವ ಒಬ್ಬರ ಗುರುಮಾತೆಯರು ಕೂಡ ನನ್ನ ಒಂದು ಜೀವನದಲ್ಲಿ ಬರ್ತಾರೆ. ನಮ್ಮ ಪ್ರಾಥಮಿಕ ಶಿಕ್ಷಣ ಅವರ ಕಡೆಯಲ್ಲಿ ಆಗಿರೋದ್ರಿಂದ ನಮಗೆ ಅತ್ಯುತ್ತಮವಾದಂತ ಒಂದು ಅಡಿಪಾಯವನ್ನ ಅವರು ಹಾಕಿಕೊಟ್ರು ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಿಮ್ಮ ವಿದ್ಯಾರ್ಥಿ ಜೀವನ ಅಲ್ಲಿ ವಿದ್ಯಾರ್ಥಿ ಜೀವನದ ಅನುಭವಗಳು ಸ್ವಲ್ಪ ಹೇಳಿ. ಜ- ಅಂದ್ರೆ ವಿದ್ಯಾರ್ಥಿ ಜೀವನ ಅಂದ್ರೆ ಒಂದು ಸವಾಲುಗಳು ಬರ್ತವೆ. ವಿದ್ಯಾರ್ಥಿ ಜೀವನ ಅಂದ್ರೆ ಒಬ್ಬ ನಾನು ಎಲ್ಲ ವಿದ್ಯಾರ್ಥಿಗಳಿಗಿಂತ ನಾನು ಸಾಧಕರ ಹೊರಹೊಮ್ಮಬೇಕಂತ ವಿಚಾರ ಇರುತ್ತೆ. ಆ ಮನೆಯಲ್ಲಿ ಬಡತನ ಸ್ವಲ್ಪ ಏನೋ ಏನೋ ತೊಂದರೆಗಳು ಇರ್ತವೆ. ಆದ್ರೆ ಶಾಲೆ ಕಲಿಯ ಶಿಕ್ಷಣ ಕಲಿಯುವ ಸಂದರ್ಭದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಆ ವಿದ್ಯಾರ್ಥಿ ಜೀವನದ ಅನುಭವಗಳನ್ನು ಸ್ವಲ್ಪ ಹೇಳಿ ಸರ್.
ವಿದ್ಯಾರ್ಥಿ ಜೀವನದಲ್ಲಿ ತೆಗೆದುಕೊಂಡಾಗ ನಾನು ಹೇಳಬೇಕಾಗಿದ್ದು ನಮ್ಮ ಒಂದು ಪರಿಸರ. ನಮ್ಮ ಒಂದು ಪರಿಸರದಲ್ಲಿ ನಾವು ಬಡ ಕುಟುಂಬದಲ್ಲಿಯೇ ಜನಿಸಿದಂತ ಮಕ್ಕಳು. ಆಗಿನ ಒಂದು ಸಂದರ್ಭದಲ್ಲಿ ಯಾವುದೇ ಖಾಸಗಿ ಶಾಲೆಗಳ ಆಗಲಿ ಇದ್ದಿದ್ದಿಲ್ಲ. ನಮ್ಮ ಬೈಲಹೊಂಗಲದಲ್ಲಿ ಕೇವಲ ಐದು ಶಾಲೆಗಳು ಮಾತ್ರ ಇದ್ದವು. ಅದರಲ್ಲಿ ಎರಡು ನಂಬರ್ ಶಾಲೆಯಲ್ಲಿ ನಾನು ಕಲಿತದ್ದು. ಆ ಒಂದು ಸಂದರ್ಭದಲ್ಲಿ ನಾನು ತುಂಬಾ ನನ್ನ ಸ್ನೇಹಿತರು ಬಹಳಷ್ಟು ಜನರು ಇವತ್ತಿನ ದಿವಸ ಉತ್ತು ಅತ್ಯುತ್ತಮವಾದಂತಹ ಹುದ್ದೆಯನ್ನ ನಿರ್ವಹಿಸ್ತಿದ್ದಾರೆ. ಆದರೂ ಸಹ ನಾವು ಎಲ್ಲರೂ ಬಹಳ ನಾವು ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ, ಬಡವ ಶ್ರೀಮಂತ ಅನ್ನುವ ಯಾವುದೇ ಭೇದ ಭಾವವಿಲ್ಲದೆ ನಾವೆಲ್ಲರೂ ಕೂಡಿ ಕಲಿತಿದ್ವಿ. ಆ ಕಲಿವಿಗೆ ಪ್ರೇರಣೆ ಅಂದರೆ ನಮಗೆ ಕಲಿಸಿದ ಗುರುಗಳು. ಆಗಿನ ಸಂದರ್ಭದಲ್ಲಿ ಯಾವುದೇ ಟ್ಯೂಷನ್ ಕ್ಲಾಸ್ ಆಗಲಿ ಇತರೆ ಆಗಲಿ ಯಾವುದೇ ಇರಲಿಲ್ಲ. ಗೈಡ್ಗಳು ಸಹ ಆಗಿನ ಕಾಲದಲ್ಲಿ ಇನ್ನೂ ಪ್ರಿಂಟ್ ಆಗ್ತಾ ಇರಲಿಲ್ಲ ಒಂದು ಸಂದರ್ಭ. ನನ್ನ ಆ, ಎಂಟನೇ ತರಗತಿಯ ಒಂದು ಆ, ಅನುಭವವನ್ನ ಹೇಳ್ಬೇಕಂದ್ರೆ, ಇಲ್ಲಿ ಬೈಲಹೊಂಗಲದಲ್ಲಿಯೇ ಇರುವಂತಹ ಪುರಸಭೆಯ ಈಗಿನ ಶಿವರ ಸಂಗೊಳ್ಳಿ ರಾಯಣ್ಣ ಪ್ರೌಢಶಾಲೆಯಲ್ಲಿ ನಾನು ನನ್ನ ಪ್ರಾಥಮಿಕ ಆ, ಪ್ರೌಢ ಶಿಕ್ಷಣವನ್ನ ಮುಗಿಸಿದೆ. ಅಲ್ಲಿ ನನಗೆ ಅನೇಕ ಗುರುಗಳು ಈ ಒಂದು ಅಡಿಪಾಯದ ಮೇಲೆ ಬಹಳಷ್ಟು ಪ್ರಭಾವವನ್ನ ಬೀರಿದರು. ಅವರಲ್ಲಿ ಪ್ರಮುಖರಾದವರು ಅಂತಂದ್ರೆ ಆಗಿನ ಪ್ರಧಾನ ಗುರುಗಳಾದಂತ ಶ್ರೀ ಪಟ್ಟಣ್ ಶೆಟ್ಟಿ ಮುಖ್ಯ ಗುರುಗಳು, ಅಂಗಡಿ ಗುರುಗಳು, ಆಮೇಲೆ ತುರುಮರಿ ಅನ್ನುವ ಗುರುಗಳು, ಅದೇ ರೀತಿ ಕೋಳೆಕರ್ ಅನ್ನುವ ಗುರುಮಾತೆಯರು ಹಾಗೂ ಬರ್ಮಣ್ಣವರನ್ನುವ ಗುರುಮಾತೆಯರು, ಬೈವಾಡ್ ಅನ್ನುವ ಗುರುಗಳು, ಈ ರೀತಿ ಇನ್ನೂ ಅನೇಕ ಆ ಶಿಕ್ಷಕ ವೃಂದ ನಮ್ಮನ್ನ ಬಹಳಷ್ಟು ಆ ಒಂದು ಪ್ರೀತಿ ವಾತ್ಸಲ್ಯದಿಂದ ನಮ್ಮ ನಮ್ಮೊಳಗೆ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿ ಆ ಸ್ಪರ್ಧೆಯ ಮೂಲಕ ನಾವು ಕಲಿಯುವಂತೆ ಮಾಡಿದಂತ ಒಂದು ಅತ್ಯುತ್ತಮವಾದಂತಹ ಗುರು ಬಳಗ, ಮತ್ತೆ ಅಷ್ಟೇ ನಮ್ಮನ್ನ ಬಹಳಷ್ಟು ಕಟ್ಟುನಿಟ್ಟಿನಿಂದ ನಮಗೆ ಒಂದು ಯಾವುದೇ ಒಂದು ಜೀವನವನ್ನು ನಡೆಸಲಿಕ್ಕೂ ಸಹ ಆ, ಮಾರ್ಗದರ್ಶನವನ್ನ ಮಾಡಿದಂತ ಒಂದು ಗುರುವೃಂದ ಅಂತ ನಾನು ಅವರಲ್ಲಿ ಆ, ಇವ- ಇವತ್ತಿಗೂ ಸಹ ಅವರಿಗೆ ನಾನು ನನ್ನ ನಮನಗಳನ್ನ ಸಲ್ಲಿಸಿ, ನನ್ನ ಒಂದು ಈ ವೃತ್ತಿ ಜೀವನಕ್ಕೆ ನಾನು ಬರಬೇಕಂದ್ರೆ ಅವರು ಎಲ್ಲರೂ ಮುಖ್ಯ ಕಾರಣರು ಅಂತ ನಾನು ಇವತ್ತಿನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವು ಶಿಕ್ಷಣ ಸರ್, ನಿಮ್ಮ ವಿದ್ಯೆ ವಿದ್ಯಾರ್ಥಿ ವಿದ್ಯೆ ಶಿಕ್ಷಣ.
ನನ್ನ ವಿದ್ಯಾ ವಿದ್ಯಾಭ್ಯಾಸವೆಂದರೆ ನಾನು ಪ್ರಾಥಮಿಕ ಶಿಕ್ಷಣ, ಆನಂತರ ಮಾಧ್ಯಮಿಕ ಶಿಕ್ಷಣ, ಜೊತೆಗೆ ಪಿ ಯು ಸಿ ಅನ್ನುವ ಒಂದು ಶಿಕ್ಷಣವನ್ನ ಇದೇ ಬೈಲಹೊಂಗಲದ ಕೆ ಆರ್ ಸಿ ಎಸ್ ಕಾಲೇಜಿನಲ್ಲಿ ನಾವು ಮಾಡಿದ್ದು. ಜೊತೆಗೆ ನಾನು ಮೂರು ವರ್ಷಗಳವರೆಗೆ ಬಿ ಎಸ್ ಸಿ ಪದವಿಯನ್ನು ಸಹ ಇದೇ ಕೆ ಆರ್ ಸಿ ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಬೈಲಹೊಂಗಲದಲ್ಲಿ ಮುಂದುವರಿಸಿ, ಆ ಸ್ವಲ್ಪ ಏನೋ ಒಂದು ಅಡೆತಡೆಯ ಮೂಲಕ ನಾನು ಆ, ಶಿಕ್ಷಣದ ಒಂದು ಮಾರ್ಗವನ್ನು ಬದಲಿಸಿ ಸರ್ಕಾರಿ ಆ, ಶಿಕ್ಷಕರ ಆ, ತರಬೇತಿ ಕೇಂದ್ರ ಧಾರವಾಡ, ಇಲ್ಲಿ ನನ್ನ ಒಂದು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಆಗಿನ ಟಿ ಸಿ ಎಚ್, ಈಗಿನ ಬಿ ಎಡ್ ಅನ್ನುವ ಒಂದು ಆ, ತರಬೇತಿಯನ್ನು ನಾನು ಪಡೆದುಕೊಂಡೆ.
ಪದವಿ ತರಬೇತಿ. ಹ್ಮ್.
ಆ ತರಬೇತಿಯನ್ನು ಪಡೆದುಕೊಂಡು ಒಂದು ಒಂದೂವರೆ ವರ್ಷಗಳಲ್ಲಿ ನಾನು ಆ ಆ, ನನ್ನ ಶಿಕ್ಷಕ ವೃತ್ತಿಯನ್ನ ನಾನು ಅರಿಸಿಕೊಂಡು ಪ್ರಪ್ರಥಮವಾಗಿ ನಾನು ಆ ಈಗಿನ ಹಾವೇರಿ ಜಿಲ್ಲೆಯ ಮತ್ತು ಆಗಿನ ಧಾರವಾಡ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ನೆಟಪಳ್ಳಿ ಅನ್ನುವ ಒಂದು ಗ್ರಾಮದಲ್ಲಿ ನನ್ನ ಒಂದು ಈ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ದೇನೆ ಅಂತ ತಮ್ಮಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್. ಅನೇಕ ಗುರುವಿನ ಸ್ಥಾನ ಅಂದ್ರೆ ಸಮಾಜದ ದೊಡ್ಡ ಶ್ರೇಷ್ಠ ಸ್ಥಾನ. ಆದ್ರೆ ಈ ಶಿಕ್ಷಕ ಸ್ಥಾನ ಹೊಂದ್ಬೇಕಾದ್ರೆ ಯಾವಾಗಲಾದ್ರೂ ಸರ್ ಆ, ಸ್ಪರ್ಧೆ ಇರುತ್ತೆ. ಆದ್ರೆ ನಿಮ್ಮ ಒಂದು ನಿಮ್ಮ ಶಿಕ್ಷಕನಾಗ್ಬೇಕಂತ ನೇ ನಿಮ್ಮ ಸಂಕಲ್ಪ ಆಯ್ತಾ, ಅಥವಾ ಆ, ಬೇರೆ ಯಾವ್ದಾದ್ರು ಸರ್ಕಾರಿ ನೌಕರಿ ಮಾಡ್ಬೇಕಂತ ಇತ್ತ ಆಯ್ತಾ, ಅಥವಾ ಶಿಕ್ಷಕನಾಗಬೇಕೆಂಬ ಒಂದು ನಿಮ್ಮ ಹಠಯೋಗ ಇತ್ತ?
ಆ, ಈ ಪ್ರಶ್ನೆಗೆ ಉತ್ತರಿಸುವುದು ಸ್ವಲ್ಪ ಕಠಿಣ ಅಂತ ನನಗನ್ನಿಸ್ತಾ ಇದೆ.
ಹ್ಮ್.
ಏಕೆಂದರೆ ಆ ನಾನು ಶಿಕ್ಷಕನಾಗ್ತೇನೆ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ.
ಹಾ.
ನಮ್ಮ ಮನೆಯಲ್ಲಿ ಆ, ನಾನು ಶಿಕ್ಷಕ ಆಗೋಕ್ಕಿಂತ ಪೂರ್ವದಲ್ಲಿಯೇ ನಮ್ಮ ಸಹೋದರಿಯರು ಮತ್ತು ನಮ್ಮ ಸಹೋದರ ಅವರು ಆಗಲೇ ಶಿಕ್ಷಕ ವೃತ್ತಿಯನ್ನ ಪ್ರಾರಂಭಿಸಿದ್ರು. ಹೀಗಾಗಿ ನನಗೆ ಇನ್ನಷ್ಟು ಉತ್ತಮವಾದಂತ
ಪ್ರೇರಣೆ ಕೊಟ್ಟರು ಅವರೇ.
ಪ್ರೇರಣೆ ಕೊಟ್ಟವ್ರೆ.
ಆ, ಹುದ್ದೆಯನ್ನ ಅಲಂಕರಿಸಬಹುದು ನಮ್ಮ ಸಹೋದರ ಅನ್ನೋ ಒಂದು ಉದ್ದೇಶದಿಂದ ಅವರು ನೀನು ಉತ್ತಮವಾದಂತ ಇನ್ನಷ್ಟು ಉನ್ನತವಾದಂತ ವ್ಯಾಸಂಗವನ್ನು ಮಾಡು, ನೀನು ಇನ್ನೂ ಹೆಚ್ಚಿನ ಹುದ್ದೆಯನ್ನ ಅಲಂಕರಿಸಬೇಕಂತೇಳಿ ಅವರ ಆಸೆ.
ಹಾ. ಅಂದ್ರೆ ಅವ್ರು ಶಿಕ್ಷಕರಾದ್ರಿಂದ ನಿಮಗೆ ಪ್ರೇರಣೆ ಆಯ್ತು, ಅವ್ರು ನಿಮಗೆ ಸಹಕಾರ ಕೊಟ್ಟರು ಅವರು.
ನಮ್ ಆ ಸಹಕಾರ ಕೊಟ್ರು ಸಹಕಾರ ಕೊಟ್ರು.
ಆ ಉದ್ದೇಶದಿಂದ ನೀವು ಗುರು ಆದ್ರಿ.
ಹಾ, ಜೊತೆಗೆ ಆ, ಒಂದು ನಮ್ಮ ತಂದೆಯ ಒಂದು ಆಸೆ, ಆ, ನಾನು ಒಬ್ಬ ಆದರ್ಶ ಶಿಕ್ಷಕನಾಗಬೇಕು ಅನ್ನೋ ಒಂದು ಆಸೆ ಅವ್ರದ್ದು ಇತ್ತು.
ಹ್ಮ್ ಹ್ಮ್ ಹಾ.
ಆ ಒಂದು ನಿಟ್ಟಿನಲ್ಲಿ ನಾನು ಡಿಗ್ರಿ ಮಾಡುವಂತ ಸಂದರ್ಭದಲ್ಲಿ ಹಾ, ಅದು ನಮ್ಮ ತಂದೆಯ ಒಂದು ಕನಸನ್ನ ನನಸು ಮಾಡಿದನಂತ ಹೇಳಿ ನನಗೆ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನನಗೆ.
ಅಂದ್ರೆ ಅಂದ್ರೆ ತಂದೆಯ ಕನಸು ನನಸು ಮಾಡಿದಿರಿ. ಹ್ಮ್ ತಂದೆ ತಾಯಿಗಳ ಕನಸು ನನಸಾಯ್ತು. ಆಮೇಲೆ ನೌಕರಿ ಸಂದರ್ಭದಲ್ಲಿ ಆ ಗುರಿ ಮುಟ್ಟುವವರೆಗೆ, ಆ ಶಿಕ್ಷಕ ವೃತ್ತಿ ಒಂದು ಅಪಾಯಿಂಟ್ಮೆಂಟ್ ಬರುವವರೆಗೆ, ನೇಮಕಾತಿ ಹೊಂದುವವರೆಗೆ, ನೀವು ಸರ್ಕಾರಿ ನೌಕರಿ ಅನ್ನುವಂತ ಒಂದು ಇದರಲ್ಲಿ ಇಳುವರೆಗೆ ಅವಾಗ ಏನಾದ್ರು ನಿಮ್ಗೆ ಅಡೆತಡೆ ಬಂದ ಅಥವಾ ನೇರವಾಗಿ ಈಜಿ ಐತೆ ನಿಮ್ದು?
ಇಲ್ಲ, ಆ, ಅಡೆತಡೆಗಳು ಇದ್ದವು.
ಹ್ಮ್ ಹ್ಮ್
ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾನು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಎಸ್ ಎಸ್ ಎಲ್ ಸಿ ಅನ್ನುವ ಒಂದು ಪರೀಕ್ಷೆಯನ್ನು ಉತ್ತೀರ್ಣರಾದ ನಂತರ ಪಿ ಯು ಸಿ ಡಿಗ್ರಿಯಲ್ಲಿ ಹೋಗುವವರೆಗೂ ನಾನು ನಮ್ಮದೇ ಆದಂತ ಒಂದು ಅಂಗಡಿಯಲ್ಲಿ ಟೈಲರಿಂಗ್ ಕೆಲಸವನ್ನ ನಾನು ಮಾಡ್ತಾ ಇದ್ದೆ. ಮನೆಯ ಒಂದು ಪರಿಸ್ಥಿತಿ ಬಡತನ ಇರುವುದರಿಂದ ಗಂಭೀರ ಅನ್ನುವುದಕ್ಕಿಂತ ತಕ್ಕ ಮಟ್ಟಿಗೆ ಇದ್ವಿ.
ಗಂಭೀರ ಗಂಭೀರ ಹ್ಮ್ ಹ್ಮ್
ಅದರ ಒಂದು ಸುಧಾರಣೆಯ ಜವಾಬ್ದಾರಿ ನಾನು ಮತ್ತು ನನ್ನ ಸಹೋದರನ ಮೇಲೆ ಇತ್ತು.
ಹ್ಮ್
ಕಾರಣ ನಾವು ಸುಮಾರು ಎ- ಏಳರಿಂದ ಎಂಟು ವರ್ಷಗಳವರೆಗೆ ಟೈಲರಿಂಗ್ ಕೆಲಸವನ್ನು ಸಹ ನಾನು ಮಾಡಿದ್ದೆ.
ಅಂದ್ರೆ ಶಿಕ್ಷಣ ಪೂರೈಸುವ ಸಂದರ್ಭದಲ್ಲಿಯೂ ಉದ್ಯೋಗ ಮಾಡಿ ನಮ್ಮ ವಿಶೇಷ ಯಶಸ್ವಿ ಆದ್ರಿ.
ಹೌದು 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 ಹೌದು.
ವಿಶೇಷವಾದದ್ದು.
ನನ್ನ ಡಿಗ್ರಿ ಮುಗಿಯುವವರೆಗೂ ನಾನು ಈ ಟೈಲರಿಂಗ್ ಕೆಲಸವನ್ನು ಮಾಡಿದ್ದು.
ಹ್ಮ್
ನನ್ನ ಒಂದು ಟಿ ಸಿ ಎಚ್ ಪದವಿಯ ಈ ಒಂದು ತರಬೇತಿಯನ್ನ ಪಡೆದ ನಂತರವೂ ಸಹ ನಾನು ಒಂದರಿಂದ ಒಂದೂವರೆ ವರ್ಷಗಳವರೆಗೆ ಈ ಒಂದು ಟೈಲರಿಂಗ್ ಕೆಲಸವನ್ನ ಮಾಡಿದ್ದೇನೆ.
ನಿಮ್ಮ ಹುದ್ದೆ ಸಿಕ್ಕಾಗ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಗೆಳೆಯರ ಬಳಗದಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ ಯಾವ ಸಂಭ್ರಮ ಇತ್ತು ನಿಮ್ಮ ದ- ನೌಕರಿ ದೊರೆತಾಗ?
ಆ, ಸರ್ಕಾರಿ ನೌಕರಿ ಅಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾದಂತ ವಿಷಯನೇ.
ಆ ಯೋಗ ಬರೋಲ್ಲ.
ಅದರಲ್ಲಿ ನಾನು ಪ್ರಾಥಮಿಕ ಶಿಕ್ಷಣ ಶಿಕ್ಷಕ ಅಂತೇಳಿ ನನಗೆ ಒಂದು ಆದೇಶ ಧಾರವಾಡ ಜಿಲ್ಲೆಯಿಂದ ಬಂದಾಗ ನಮ್ಮ ಮನೆ ಅಷ್ಟೇ ಅಲ್ಲ, ನಮ್ಮ ಒಂದು ಬೀದಿಯಲ್ಲಿ ಇರುವಂತ ಎಲ್ಲಾ ಜನರು ಕೂಡ ನನ್ನ ಮನೆಗೆ ಬಂದು, ಏ ನೀನು ಮೇಷ್ಟ್ರಾದಿಪ್ಪ ಅಂತೇಳಿ ನನ್ನನ್ನ ತುಂಬಾ ಅಭಿನಂದಿಸಿದ್ದು ಉಂಟು.
ಪ್ರಪ್ರಥಮವಾಗಿ ನಿಮಗೆ ಅಂತರ ಜಿಲ್ಲೆಯಲ್ಲಿ ಒಂದು ಉದ್ಯೋಗ ನಿಮಗೆ ಗಿಟ್ಟಿಸಿಕೊಂಡಿದ್ದೀರಿ. ಬೈಲಹೊಂಗಲದಿಂದ ರಾಣೆಬೆನ್ನೂರು ಸುಮಾರು ಎರಡ್ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ, ಎರಡ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಆಗುತ್ತೆ. ಆವಾಗ ಈ ಬೈಲಹೊಂಗಲದಿಂದ ಅಷ್ಟು ದೂರ ಹೋಗಿ ಸೇವೆ ಸಲ್ಲಿಸುವ ಪ್ರಾರಂಭದಲ್ಲಿ ಅಲ್ಲಿ ವಾತಾವರಣ, ಅಲ್ಲಿ ಜನ, ಅಲ್ಲಿ ಒಂದು ನಿಮಗೆ ಹೇಗೆ ಅನಿಸ್ತು ವಾತಾವರಣ ಉದ್ಯೋಗ ಮಾಡುವ ಸಂದರ್ಭದಲ್ಲಿ?
ಆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಪ್ರತಿ ನಲವತ್ತರಿಂದ ಐವತ್ತು ಕಿಲೋಮೀಟರ್ಗಳ ಅಂತರದಲ್ಲಿ ಭಾಷೆ ಬದಲಾವಣೆ ಆಗುವುದನ್ನು ನಾನು ಕಂಡುಕೊಂಡೆ.
ಭಾಷೆ ಬದಲ ಭಾಷೆ ಬದಲಾಗುತ್ತೆ.
ನಾನು ನಮ್ಮ ಬೈಲಹೊಂಗಲ ತಾಲೂಕ ಇರೋದು ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಂತಹ ಜಿಲ್ಲೆ ನಮ್ಮದು. ಆದ್ರಿಂದ ಮರಾಠಿ ಭಾಷೆಯ ಪ್ರಭಾವ ನಮ್ಮ ಮೇಲೆ ಹೆಚ್ಚಿತ್ತು.
ನಾನು ಹೋಗಿದ್ದು ರಾಣೆಬೆನ್ನೂರು ತಾಲೂಕು. ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಉತ್ತರ ಕರ್ನಾಟಕದ ಗಡಿಭಾಗ ಅದಾಗಿತ್ತು.
ಗಡಿಭಾಗ. ಹ್ಮ್ ಹ್ಮ್
ಆ ಹೀಗಾಗಿ ನನಗೆ ಭಾಷೆಯಲ್ಲಿ ಏನೂ ತೊಂದರೆ ಅನಿಸ್ಲಿಲ್ಲ.
ಹ್ಮ್
ಸ್ವಲ್ಪ ಒಂದಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಯಾವುದನ್ನ ನಾವು ಲಘುವಾಗಿ ಶಾರ್ಟ್ ಆಗಿ ಮಾತಾಡ್ತಿದ್ದೇವೋ ಅದೇ ಶಬ್ದಗಳನ್ನ ಅವರು ಸ್ವಲ್ಪ ಎಳೆದು ಮಾತನಾಡುವುದು, ಅವರು ಎಳೆದು ಮಾತನಾಡುವಂತಹ ಶಬ್ದಗಳನ್ನ ನಾವು ಸಂಕ್ಷಿಪ್ತವಾಗಿ ಮಾತನಾಡುವುದು, ಈ ರೀತಿಯಾದ ಸ್ವಲ್ಪ ವ್ಯತ್ಯಾಸವನ್ನು ನಾನು ಕಂಡುಕೊಂಡೆ.
ಹ್ಮ್ ಹ್ಮ್ ಪ್ರಥಮ ಹುದ್ದೆ ಶಿಕ್ಷಕ ವೃತ್ತಿ ನಿಮಗೆ ಕಲ್ಪಿಸಿಕೊಂಡಾಗ ಅಲ್ಲಿ ರಾಣೆಬೆನ್ನೂರ ಅಂತರ್ ಜಿಲ್ಲೆಯ ಒಂದು ರಾಣೆಬೆನ್ನೂರದಲ್ಲಿ, ಅಂತರ್ ಹಾವೇರಿ ಜಿಲ್ಲೆ, ಈಗಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಲ್ಲಿ ಒಂದು ನಿಟಪಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಎಷ್ಟು ವರ್ಷ ಸೇವೆ ಸಲ್ಲಿಸಿ ಸರ್?
ಆ,
ಆನಂತರ ಎಲ್ಲೆಲ್ಲಿ ನೀವು ಸೇವೆ ಸಲ್ಲಿಸಿ ಸ್ವಲ್ಪ ವಿವರಣೆ ಕೊಡಿ ಸರ್.
ಹಾ. ನಾನು ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಆ, ರಾಣೆಬೆನ್ನೂರು ತಾಲೂಕಿನ ನಿಟ್ಪಳ್ಳಿ ಗ್ರಾಮದಲ್ಲಿ ನಾನು ಸೇವೆಯನ್ನ ನಾನು ಪ್ರಾರಂಭಿಸಿದ್ದು. ಅಲ್ಲಿ ಹತ್ತಿರ ಇರುವಂತಹ ಉಕ್ಕಡಗಾತ್ರಿ ಅನ್ನುವ ಒಂದು ಆ, ಊರು, ಅಲ್ಲಿ ಕರಿಬಸವೇಶ್ವರ ಒಂದು ದೇವಸ್ಥಾನವಿದೆ.
ದೇವಸ್ಥಾನ.
ಅಲ್ಲಿ ಅದಕ್ಕೆ ಮೂರು ಕಿಲೋಮೀಟರ್ ಅಂತರದಲ್ಲಿ ನನ್ನ ನಾನು ಸೇವೆ ಸಲ್ಲಿಸುತ್ತಿರುವಂತಹ ಊರು ನಿಟಪಳ್ಳಿ. ನಾನು ಅಲ್ಲಿ ತೊಂಬತ್ತೈದು ತೊಂಬತ್ತೈದನೇ ಇಸ್ವಿ ಮೇವರೆಗೂ ಅಲ್ಲಿ ಸೇವೆ ಸಲ್ಲಿಸಿದೆ. ಅಲ್ಲಿಂದ ನಾನು ಆ, ವರ್ಗಾವಣೆ ಹೊಂದಿ ಹೊಂದಿ ಆ, ಇದೇ ಬೈಲಹೊಂಗಲ ತಾಲೂಕಿನ ಮೇಕಲ್ಮಡಿ ಅನ್ನುವ ಒಂದು ಗ್ರಾಮಕ್ಕೆ ಹಿರಿಯ ಪ್ರಾಥಮಿಕ ಶಾಲೆಗೆ ಶಿಕ್ಷಕನಾಗಿ ನಾನು ವರ್ಗಾವಣೆ ಹೊಂದಿ ಅಲ್ಲಿ ಬಂದೆ. ಅಲ್ಲಿ ಸುಮಾರು ಹದಿನಾರರಿಂದ ಹದಿನೇಳು ವರ್ಷಗಳವರೆಗೆ ಸುದೀರ್ಘವಾದಂತಹ ಒಂದು ಸೇವೆಯನ್ನ ಅಲ್ಲಿ ಸಲ್ಲಿಸಿದೆ. ಆ ಸುಮಾರು ನನ್ನ ತರಗತಿಯಲ್ಲಿ ಎಂಬತ್ತರಿಂದ ತೊಂಬತ್ತು ಮಕ್ಕಳಿರುವಂತಹ ಒಂದು ತರಗತಿ ನನಗಾಗುತ್ತಿತ್ತು. ಪ್ರತಿಯೊಂದು ತರಗತಿಯಲ್ಲಿ ನೋಡಿದಾಗ ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿದ ತರಗತಿ ನನಗೆ ದೊರೆತಿತ್ತು. ಆದ್ರೆ ಅಲ್ಲಿರುವಂತಹ ಮಕ್ಕಳ ಒಂದು ಒಡನಾಟದೊಂದಿಗೆ ನನ್ನೊಂದಿಗಿರುವ ಒಡನಾಟವನ್ನು ಕಂಡಾಗ ಸುಮಾರು ತೊಂಬತ್ತ ಎಂಟು ಪರ್ಸೆಂಟ್ ಹಾಜರಾತಿಯನ್ನ ನನ್ನ ತರಗತಿಯಲ್ಲಿ ನಾನು ಕಂಡಿದ್ದೇನೆ. ಆ ಎಲ್ಲಾ ಮಕ್ಕಳು ಇವತ್ತಿನ ದಿವಸ ಅತ್ಯುತ್ತಮವಾದ ಒಂದು ಆ ಹುದ್ದೆಯಲ್ಲಿ ಎಲ್ಲರೂ ಸೇವೆಯನ್ನು ಸಲ್ಲಿಸ್ತಾರೆ ಸಲ್ಲಿಸುತ್ತಿರುವುದು ನನಗೆ ತುಂಬಾ ಹೆಮ್ಮೆಯ ವಿಷಯ. ಅದಾದ ನಂತರ ನಾನು ಆ ಸಾವಿರದ ಒಂಬೈನೂರ ಸಾವಿರದ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಲ್ಲಿಂದ ಮೆಕ್ಕಲಮರಡಿಯಿಂದ ಸಿ ಆರ್ ಪಿ ಅಂದರೆ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಯಾಗಿ ನಾನು Bailhongal B R C B O ಆಫೀಸಿನ ಹತ್ತಿರ ಇರುವಂತ ಅದರ ಅಂಗವಾದಂತ ಬಿ ಆರ್ ಸಿಯಲ್ಲಿ ಬಂದು ಸೇರಿಕೊಂಡೆ.
Bailhongal. hmm ಬಿ ಆರ್ ಸಿ.
ಇಲ್ಲಿಯೂ ಸಹ ನಾನು ಸುಮಾರು ಮೂರರಿಂದ ಮೂರುವರೆ ವರ್ಷಗಳವರೆಗೆ ಆ ಸಂಪನ್ಮೂಲ ವ್ಯಕ್ತಿಗಳಾಗಿ ನಾನು ಕಾರ್ಯವನ್ನು ನಿರ್ವಹಿಸಿದ್ದೇನೆ. ನನ್ನ ಒಂದು ಸೇವಾ ಅವಧಿಯಲ್ಲಿ ನಾನು ಅತ್ಯುನ್ನತವಾದಂತಹ ಮತ್ತು ಅತ್ಯುತ್ತಮವಾದಂತಹ ಸೇವೆಯನ್ನ ಸಲ್ಲಿಸಿದ್ದೇನೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ.
ಆನಂತರ ಈಗ ಜಸ್ಟ್ ನೀವು ಕೊನೆಯ ನಿವೃತ್ತಿ ನಿವೃತ್ತಿಗಿಂತ ಮುಂಚೆ ಈ ಬೈಲಹೊಂಗಲ ಒಂದು ವಿದ್ಯಾನಗರದ ಶಾಲೆ ಇದ್ದ ಅಲ್ಲಿ ಎಷ್ಟು ವರ್ಷ ಸಲ್ಲಿಸಿ ಸರ್?
ನಾನು ಈ ಆ, ಸಮೂಹ ಸಂಪನ್ಮೂಲ ವ್ಯಕ್ತಿಯ ಕೆಲಸವನ್ನ ನಿರ್ವಹಿಸಿ ಅಲ್ಲಿಂದ ನಾನು ಮತ್ತೆ ವರ್ಗಾವಣೆ ಹೊಂದಿ ಈಗ ನಾನು ನಿವೃತ್ತಿಯಾದಂತ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿದ್ಯಾನಗರ ಬೈಲಹೊಂಗಲ, ಈ ಒಂದು ಶಾಲೆಯಲ್ಲಿ ಸುಮಾರು ಈಗ ಹನ್ನೊಂದು ವರ್ಷಗಳಿಂದ ನಾನು ಅಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಹೊಂದಿದ್ದೇನೆ. ಆ ಶಾಲೆಯಲ್ಲಿ ನಾನು ಹೋದಂತಹ ಸಂದರ್ಭದಲ್ಲಿ ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಇತ್ತು. ಆ ಶಿಕ್ಷಣ ನನಗೆ ಏನಪ್ಪಾ, ನಾನು ಇಷ್ಟು ದೊಡ್ಡ ಮಕ್ಕಳಿರುವಂತ ಶಾಲೆಯೊಳಗೆ ಕಲಿಸಿದ ವ್ಯಕ್ತಿ ಇಷ್ಟು ಮಕ್ಕಳಲ್ಲಿ ನನಗೆ ಹೊತ್ತು ಹೊಕ್ಕತ್ತೋ ಇಲ್ಲೋ ಅನ್ನೋ ಒಂದು ಆ ಸಂದರ್ಭ ಬಂತು. ಆದ್ರೆ ಒಂದು ಅದನ್ನ ನಾನು ಒಂದು ಈ ಶಾಲೆಯನ್ನ ಇನ್ನಷ್ಟು ನಾನು ಪ್ರಗತಿಯತ್ತ ಒಯ್ಯಬೇಕು ಅನ್ನೋ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಆ ಮಕ್ಕಳ ಸಂಖ್ಯೆಯನ್ನ ಏರಿಸುತ್ತಾ ಏರಿಸುತ್ತಾ ಅದನ್ನ ಸುಮಾರು ಇಪ್ಪತ್ತೈದು ಮಕ್ಕಳ ಸಂಖ್ಯೆವರೆಗೆ ಆ, ಕೇವಲ ಎರಡು ಮೂರು ವರ್ಷಗಳಲ್ಲಿ ಅದನ್ನ ಇಪ್ಪತ್ತೈದು ಸಂಖ್ಯೆಗೆ ತಂದು ಆ ಶಾಲೆಯ ವಾತಾವರಣವನ್ನ, ಆ ಆವರಣವನ್ನ, ಆ ಒಂದು ತರ ಆ ಅತ್ಯುತ್ತಮವಾದಂತ ಪರಿಸರವನ್ನ ಆ ಶಾಲೆಯಲ್ಲಿ ತಂದಿದ್ದೇನೆ. ಅಲ್ಲಿ ಅನೇಕ ಜನರು ನನಗೆ ಸಹಕಾರವನ್ನ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಆ, ಹೆಮ್ಮೆ ಅನಿಸುತ್ತೆ.
ಸರ್, ಸಮಾಜದಲ್ಲಿ ನಾವು <clears throat> ನಾನು ಸರ್ ಆ, ಮೂರು ಜನ ಮೂರು ತರದ ಜನರನ್ನು ನಾನು ಗೌರವಿಸ್ತೀನಿ, ಪೂಜಿಸ್ತೀನಿ. ಒಂದನೇದು ಶಿವ ಗುರು, ಕಲಿಸಿದ ಗುರುವನ್ನ, ಆನಂತರ ಸೈನಿಕರನ್ನ, ಆಮೇಲೆ ಅನ್ನ ಹಾಕುವ ರೈತನನ್ನ. ಈ ಮೂರು ಸಮಾಜವನ್ನು ಸುಭದ್ರವಾಗಿ ಕೊಂಡೊಯ್ಯುವಂತ ಒಬ್ಬ ಮೂರು ಇವರು ಶ್ರಮಿಕ ಜೀವಿಗಳು. ಆದ್ರೆ ಗುರುವಿನ ಸ್ಥಾನವನ್ನು ಗುರು ಭುವ- ಗುರು ದೇವೋಭವನಂತೆ ನೀವು ಶಿಕ್ಷಕರಾಗಿ ನಿಮ್ಮ ಆ ಕೈಯಲ್ಲಿ ಕಲ್ತಂತ ಒಂದು ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಹೋದಾಗ ಅಥವಾ ಏನ- ಏನಾದ್ರು ಸಾಧನೆ ಮಾಡಿದಾಗ ಅಥವಾ ಸಮಾಜದಲ್ಲಿ ಗುರುತರವಾದ ಒಂದು ಏನಾದ್ರು ಹೆಸರುವಾಸಿ ಆದಾಗ, ನಿಮಗೆ ಆ ತರ ಒಂದು ಗುರುವಿನ ಸ್ಥಾನ ನೀವು ಅವರು ಬೋಧನೆ ಮಾಡಿದ್ದು ನೆನಪಾದಾಗ ನಿಮ್ಗೆ ಏನು ಅನಿಸುತ್ತೆ? ಗುರು ಶಿಷ್ಯ ಈ ರೀತಿ ಸಾಧನೆ, ಶಿಷ್ಯರು ಸಾಧನೆ ಮಾಡಿದಾಗ.
ನಮ್ಮ ಕೈಯಲ್ಲಿ ಕಲಿತಂತ ಮಕ್ಕಳು ನಮಗಿಂತ ಉತ್ತಮ ಒಂದು ಸ್ಥಾನವನ್ನ ಅಲಂಕರಿಸಿದಾಗ ಅವರ ತಂದೆ ತಾಯಿಗಳಿಗೆ ಎಷ್ಟು ಖುಷಿಯಾಗುತ್ತದೆಯೋ ಅದಕ್ಕಿಂತ ಹೆಚ್ಚಿನ ಹತ್ತು ಪಟ್ಟು ಹೆಚ್ಚು ಖುಷಿಯನ್ನು ಪಟ್ಟಂತ ವ್ಯಕ್ತಿ ಅಂದ್ರ ನಾನು. ನನ್ನ ಈಗಲಾದ್ರೂ ಸಹ ನನ್ನ ಸನ್ಮಾನ ಸಂದರ್ಭ ಸಂದರ್ಭದಲ್ಲಿ ನನ್ನ ಹಳೆಯ ವಿದ್ಯಾರ್ಥಿಗಳು ಬಂದು ನನ್ನ ನನ್ನ ಕಾಲಿಗೆ ನಮಸ್ಕಾರ ಮಾಡುವಂತ ಸಂದರ್ಭದಲ್ಲಿ ನನಗೆ ಆನಂದ ಬಾಷ್ಪಗಳು ಒಂದು ಅಂದ್ರ ಅಷ್ಟೊಂದು ಅತ್ಯುತ್ತಮವಾದಂತಹ ಇಂಜಿನಿಯರಿಂಗ್ ಹುದ್ದೆ ಎಲ್ಲವನ್ನ ಅಲಂಕ ಅಲಂಕರಿಸಿದರೂ ಸಹ, ಸರ್ವೇಯರ್ ಹುದ್ದೆಯನ್ನ ಅಲಂಕರಿಸಿದರೂ ಸಹ ಅವರು ಕೂಡ ಬಂದು ಇದುವರೆಗೇನು ನನಗೆ ನನ್ನ ಒಂದು ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದಾಗ ಆ ನನಗಾಗುವಂತ ಸಂತೋಷ ಮತ್ತ ಬಹಳಷ್ಟು ನನಗೆ ಖುಷಿಯನ್ನ ಅದು ತಂದುಕೊಟ್ಟಿದೆ.
ನೀವು ಎಲ್ಲೆಲ್ಲಿ ಸೇವೆ ಮಾಡಿದ್ರಲ್ಲ, ಆ ಸೇವೆ ಸೇವೆ ಸಲ್ಲಿಸಿದಂತ ಶಾಲೆಗಳಲ್ಲಿ ಶಿಕ್ಷಕರ ಶಿಕ್ಷಕರ ಸಹಕಾರ, ಅವರ ಪ್ರೋತ್ಸಾಹ, ವಿದ್ಯಾರ್ಥಿಗಳ ಒಂದು ಇದು ಆ, ಅವರ ನಡತೆ, ಆ, ವಿದ್ಯಾರ್ಥಿಗಳ ಒಂದು ಪ್ರೋ- ಪ್ರೋತ್ಸಾಹ ಆಗಲಿ, ಪಾಲಕರ ಪ್ರೋತ್ಸಾಹ ಆಗಲಿ, ಎಸ್ ಡಿ ಎಂ ಸಹಕಾರ ಆಗಲಿ, ಅಲ್ಲಿನ ಗ್ರಾಮಸ್ಥರ ಒಂದು ಸಹಕಾರ ಆಗಲಿ, ಯಾವ ರೀತಿ ಇತ್ತು? ಅನ್ನೋ ನಿಮ್ಮ ಅನುಭವಗಳು ಯಾವ ರೀತಿ ಹೇಳ್ತೀರಾ ಆ ಅನುಭವಗಳು?
ಇಲ್ಲಿ ನಾನು ಸೇವೆ ಸಲ್ಲಿಸಿದಂತಹ ಸ್ಥಳಗಳನ್ನ ನೋಡಿದಾಗ ಮೊದಲನೇದಾಗಿ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅತಿಶಯೋಕ್ತಿ ಆಗೋದಿಲ್ಲ ಅಂತ ನಾನು ತಿಳ್ಕೊತೇನೆ. ಯಾಕಂದ್ರೆ ನಾನು ಯಾರೊಂದಿಗೂ ಅಸಹಕಾರದಿಂದ ವರ್ತನೆಯನ್ನ ನನ್ನ ಜೀವನದಲ್ಲಿಯೇ ಮಾಡಿದಂತ ವ್ಯಕ್ತಿ ನಾನಲ್ಲ. ಹೀಗಾಗಿ ನನಗೆ ಎಲ್ಲೇ ಹೋದರೂ, ಯಾವುದೇ ಒಂದು ವೃತ್ತಿಯನ್ನು ಮಾಡಲಿ, ಎಲ್ಲೇ ಯಾವುದೇ ಊರುಗಳಲ್ಲಿ ನಾನು ಸೇವೆಯನ್ನು ಸಲ್ಲಿಸಲಿ, ಅಲ್ಲಿರುವಂತಹ ಜನರ ಸಹಕಾರ ಮತ್ತು ನನಗೆ ಕೊಡುವಂತಹ ಮೆಚ್ಚುಗೆ ನಾನು ಇವತ್ತಿಗೂ ಅವರಿಗೆ ನಮಸ್ಕರಿಸುವಷ್ಟು ಅತ್ಯುತ್ತಮವಾದಂತಹ ಒಂದು ಸಹಕಾರವನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಕೆಲವೊಂದು ಬದಲಾವಣೆಗಳನ್ನು ಮಾಡಲಿಕ್ಕೆ ಕೆಲವೊಂದು ಕಡೆಗೆ ಪ್ರಯತ್ನವನ್ನು ಪಟ್ಟಿದ್ದೇನೆ. ನಾನು ಪ್ರಾರಂಭಿಕವಾಗಿ ವರ್ಗಾವಣೆ ಹೊಂದಿ ಬಂದಾಗ ಇಲ್ಲಿ ಇನ್ನೂ ಕೆಲವು ಮೌಢ್ಯ ವಿಚಾರಗಳು ನನಗೆ ಕಂಡು ಬಂದಿದ್ವು. ಅವುಗಳನ್ನು ಹೋಗಲಾಡಿಸ್ಲಿಕ್ಕೆ ನಾನು ಶ್ರಮ ಪಟ್ಟಿದ್ದೇನೆ. ಆ ಸಂದರ್ಭದಲ್ಲಿ ನನ್ನ ಸಹಪಾಠಿಗಳಂತ ಹೇಳ್ಬೋದು ಅಥವಾ ಸಹೋದ್ಯೋಗಿಗಳಂತ ಹೇಳ್ಬೋದು, ಎಲ್ಲ ನನ್ನ ನಾನು ಇರುವಂತ ಸಂದರ್ಭದಲ್ಲಿರುವಂತಹ ಪ್ರಧಾನ ಗುರುಗಳಾಗ್ಲಿ, ಸಹಶಿಕ್ಷಕರಾಗ್ಲಿ, ಗುರುಮಾತೆಯರಾಗ್ಲಿ, ಆ ಎಲ್ಲರ ಸಹಕಾರವನ್ನು ಪಡೆದುಕೊಂಡು ಮಕ್ಕಳಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ನಾನು ಪ್ರಯತ್ನ ಪಟ್ಟೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಊರ ಜನರು ಅತ್ಯುತ್ತಮವಾದ ಸರ್ಕಾರ ಸಹಕಾರವನ್ನು ನನಗ ನೀಡಿ ನನ್ನ ಒಂದು ಪ್ರಯತ್ನಕ್ಕೆ ಅತ್ಯುತ್ತಮವಾದಂತಹ ಫಲ ದೊರೆಯುವಂತೆ ಮಾಡಿದ್ದಾರೆ. ಅದರಲ್ಲಿ ಅವರಿಗೆಲ್ಲರಿಗೂ ನಾನು ಈ ಒಂದು ವಿಚಾರದಲ್ಲಿ ಚಿರಋಣಿಯಾಗಿರ್ತೇನೆ ಅಂತ ನಾನು ಅವರಿಗೆ ನಿಮ್ಮ ನಿಮ್ಮ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದ. ಧನ್ಯವಾದ. ಸರ್, ಮೂವತ್ತು
ನನಗೆ ಏನಪ್ಪಾ, ನಾನು ಇಷ್ಟು ದೊಡ್ಡ ಮಕ್ಕಳಿರುವಂತ ಶಾಲೆಯೊಳಗೆ ಕಲಿಸಿದ ವ್ಯಕ್ತಿ, ಇಷ್ಟು ಮಕ್ಕಳಲ್ಲಿ ನನಗೆ ಹೊತ್ತು ಹೊಕ್ಕತ್ತೋ ಇಲ್ಲೋ ಅನ್ನೋ ಒಂದು ಆ ಸಂದರ್ಭ ಬಂತು. ಆದ್ರೆ ಒಂದು ಅದನ್ನ ನಾನು ಒಂದು ಈ ಶಾಲೆಯನ್ನ ಇನ್ನಷ್ಟು ನಾನು ಪ್ರಗತಿಯತ್ತ ಒಯ್ಬೇಕು ಅನ್ನೋ ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಂಡು ಆ ಮಕ್ಕಳ ಸಂಖ್ಯೆಯನ್ನ ಏರಿಸುತ್ತಾ ಏರಿಸುತ್ತಾ ಅದನ್ನ ಸುಮಾರು ಇಪ್ಪತ್ತೈದು ಮಕ್ಕಳ ಸಂಖ್ಯೆವರೆಗೆ ಆ, ಕೇವಲ ಎರಡು ಮೂರು ವರ್ಷಗಳಲ್ಲಿ ಅದನ್ನ ಇಪ್ಪತ್ತೈದು ಸಂಖ್ಯೆಗೆ ತಂದು ಆ ಶಾಲೆಯ ವಾತಾವರಣವನ್ನ, ಆ ಆವರಣವನ್ನ, ಆ ಒಂದು ತರ ಆ ಅತ್ಯುತ್ತಮವಾದಂತ ಪರಿಸರವನ್ನ ಆ ಶಾಲೆಯಲ್ಲಿ ತಂದಿದ್ದೇನೆ. ಅಲ್ಲಿ ಅನೇಕ ಜನರು ನನಗೆ ಸಹಕಾರವನ್ನ ಕೊಟ್ಟಿದ್ದಾರೆ ಅಂತ ಹೇಳಿಕ್ಕೆ ನನಗೆ ತುಂಬಾ ಆ, ಹೆಮ್ಮೆ ಅನಿಸುತ್ತೆ.
ಸರ್, ಸಮಾಜದಲ್ಲಿ ನಾವು <clears throat> ನಾನು ಸರ್ ಆ, ಮೂರು ಜನ ಮೂರು ತರದ ಜನರನ್ನು ನಾನು ಗೌರವಿಸ್ತೀನಿ, ಪೂಜಿಸ್ತೀನಿ. ಒಂದನೇದು ಶಿವ ಗುರು, ಕಲಿಸಿದ ಗುರುವನ್ನ, ಆನಂತರ ಸೈನಿಕರನ್ನ, ಆಮೇಲೆ ಅನ್ನ ಹಾಕುವ ರೈತನನ್ನ. ಈ ಮೂರು ಸಮಾಜವನ್ನು ಸುಭದ್ರವಾಗಿ ಕೊಂಡೊಯ್ಯುವಂತ ಒಬ್ಬ ಮೂರು ಇವರು ಶ್ರಮಿಕ ಜೀವಿಗಳು. ಆದ್ರೆ ಗುರುವಿನ ಸ್ಥಾನವನ್ನು ಗುರು ಭುವ ಗುರು ದೇವೋಭವನಂತೆ ನೀವು ಶಿಕ್ಷಕರಾಗಿ ನಿಮ್ಮ ಆ ಕೈಯಲ್ಲಿ ಕಲ್ತಂತ ಒಂದು ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಹೋದಾಗ ಅಥವಾ ಏನ- ಏನಾದ್ರು ಸಾಧನೆ ಮಾಡಿದಾಗ ಅಥವಾ ಸಮಾಜದಲ್ಲಿ ಗುರುತರವಾದ ಒಂದು ಏನಾದ್ರು ಹೆಸರುವಾಸಿ ಆದಾಗ ನಿಮಗೆ ಆ ತರ ಒಂದು ಗುರುವಿನ ಸ್ಥಾನ ನೀವು ಅವರು ಬೋಧನೆ ಮಾಡಿದ್ದು ನೆನಪಾದಾಗ ನಿಮ್ಗೆ ಏನ್ ಅನ್ಸುತ್ತೆ? ಗುರು ಶಿಷ್ಯ ಈ ರೀತಿ ಸಾಧನೆ, ಶಿಷ್ಯರು ಸಾಧನೆ ಮಾಡಿದಾಗ.
ನಮ್ಮ ಕೈಯಲ್ಲಿ ಕಲಿತಂತ ಮಕ್ಕಳು ನಮಗಿಂತ ಉತ್ತಮ ಒಂದು ಸ್ಥಾನವನ್ನ ಅಲಂಕರಿಸಿದಾಗ ಅವರ ತಂದೆ ತಾಯಿಗಳಿಗೆ ಎಷ್ಟು ಖುಷಿಯಾಗುತ್ತದೆಯೋ ಅದಕ್ಕಿಂತ ಹೆಚ್ಚಿನ ಹತ್ತು ಪಟ್ಟು ಹೆಚ್ಚು ಖುಷಿಯನ್ನು ಪಟ್ಟಂತ ವ್ಯಕ್ತಿ ಅಂದ್ರೆ ನಾನು.
ಅರುಣ್ ಹೋಮ್ಕರ್ ಸರ್, ನೀವು ಶಿಕ್ಷಕರಾಗಿ ಒಂದು ಗೌರವಯುತ ಸ್ಥಾನ ಪಡೆದು ಒಂದು ನೀವು ಇದೀಗ ಆ, ನಿವೃತ್ತಿಯಾಗಿದ್ದೀರಿ. ಆ, ಆ, ಶಿಕ್ಷಣ ಇಲಾಖೆ ಅಂತಂದ್ರೆ ಒಂದು ಜವಾಬ್ದಾರಿ ಸ್ಥಾನ ಸಮಾಜದಲ್ಲಿ. ಆ ಯುವ ಶಿಕ್ಷಕರಿಗೆ ನೀವು ಏನು ಸಂದೇಶ ಕೊಡ್ತೀರಿ?
ನಾನು ಯುವ ಶಿಕ್ಷಕರಂತಂದ್ರೆ, ನಮ್ಮ ಯುವಕರು ಅಂತಂದ್ರೆ ನಮ್ಮ ದೇಶದ ಶಕ್ತಿ.
ಹ್ಮ್.
ಶಿಕ್ಷಕರಾದಂತ ತಾವು ತಮ್ಮ ಕರ್ತವ್ಯಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಮಕ್ಕಳ ಅಭಿವೃದ್ಧಿಯನ್ನ, ಶಿಕ್ಷಣದ ಅಭಿವೃದ್ಧಿಯನ್ನ ತಮ್ಮ ಮನದಲ್ಲಿಟ್ಟುಕೊಂಡು ಮತ್ತೊಬ್ಬರಿಗೆ ಮತ್ತೊಬ್ಬರು ನಮ್ಮ ಬಗ್ಗೆ ಕೈ ಬೆರಳು ಮಾಡಿ ತೋರಿಸದ ರೀತಿಯಲ್ಲಿ ಅತ್ಯುತ್ತಮವಾದಂತಹ ಸೇವೆಯನ್ನ ತಾವು ಸಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ಹಿರಿಯ ಶಿಕ್ಷಕನಾದರೂ ಸಹ, ನಿವೃತ್ತಿ ಹೊಂದಿದ ಶಿಕ್ಷಕನಾದರೂ ಸಹ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ನಿಮಗೆ ಶಿಕ್ಷಣ ಒಂದು ಗುರುವಿನ ಸ್ಥಾನ ಪಡೆದಕ್ಕೆ, ಶಿಕ್ಷಕರಲ್ಲಿ ಆಗಲಿಕ್ಕೆ ನಿಮ್ಮ ಕುಟುಂಬ ಆಗಲಿ, ನಿಮ್ಮ ಬಂಧು ಬಳಗ ಆಗಲಿ, ನಿಮ್ಮ ಪ್ರೇರಣೆ ಪ್ರೇರಣೆ ನೀಡಿದ್ದಕ್ಕೆ ನೀವು ಶಿಕ್ಷಕರಾಗಿದ್ದೀರಿ ಅಂತ ನೀವು ಹೇಳ್ತೀರಿ. ನಿಮ್ಮ ಅನುಭವಗಳನ್ನ ಒಂದು ಸರ್ಕಾರ ನಿಮ್ಗೆ ಅವಕಾಶ ಕೊಟ್ಟು, ನಿಮ್ಮ ಶಿಕ್ಷಣ ಇಲಾಖೆ ಒಂದು ಅವಕಾಶ ಕೊಟ್ಟು, ಇದಕ್ಕೆ ನೀವು ಯಾವ ರೀ ಬದ್ಧರಾಗಿದ್ದೀರಿ, ಚಿರಋಣಿ ಚಿರಋಣಿ ಆಗಿದ್ದೀರಿ?
ನಾನು ನನ್ನ ಶಿಕ್ಷಕ ವೃತ್ತಿಯನ್ನ ಮೂವತ್ತೈದು ವರ್ಷಗಳ ಕಾಲ ಈ ರೀ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಕ್ಕೆ ನಮ್ಮ ತಂದೆ ತಾಯಿಗಳಿಗೆ ನಾನು ನಮಸ್ಕರಿಸುತ್ತಾ, ಈ ಒಂದು ಸರ್ಕಾರ ಮತ್ತು ನಮ್ಮ ಇಲಾಖೆ ನನಗೆ ಈ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಹಾಗೂ ನನ್ನ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾದಂತ ಈ ನಮ್ಮ ಮಾತೃ ಶಿಕ್ಷಣ ಇಲಾಖೆಗೂ ಮತ್ತು ಸರ್ಕಾರಕ್ಕೂ ನಾನು ನನ್ನ ಪರವಾಗಿ ತುಂಬಾ ಚಿರಋಣಿಯಾಗಿರ್ತೇನೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿವೃತ್ತ ಶಿಕ್ಷಕರಾದ ಒಂದು ಅರುಣ್ ಹೋಂಕರ್ ಸರ್ ಅವರೊಂದಿಗೆ ನಮ್ಮ Shiva vani ಅವರು ತಮ್ಮ ಮನದಾಳದ ಮಾತು, ತಮ್ಮ ಮೂವತ್ತೈದು ವರ್ಷದ ಸೇವಾವಧಿಯ ಒಂದು ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ನಮ್ಮ Shiva vaniಯೊಂದಿಗೆ ಅವರಿಗೆ Shiva vani ವತಿಯಿಂದ ಅವರಿಗೆ ಧನ್ಯವಾದ ಹೇಳ್ತೀವಿ. ಧನ್ಯವಾದ ಸರ್, ನಮಸ್ಕಾರ.
ತಮಗೂ ಸಹ Shiva vani ವಾಹಿನಿಯವರಿಗೆ ನಾನು ನನ್ನನ್ನ ಒಂದು ಪರಿಚಯದ ಮೂಲಕ ನನ್ನ ಒಂದು ಅನುಭವಗಳನ್ನ ತಿಳಿಸಿಕೊಟ್ಟದ್ದಕ್ಕಾಗಿ ನಾನು ಕೂಡ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.